Hello everyone, welcome to RK StudyInfo YouTube channel. ಈ ವಿಡಿಯೋದಲ್ಲಿ 19 ಜುಲೈ 2025ಕ್ಕೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಕಡೆಯಿಂದ SC, ST, OBC ಅಭ್ಯರ್ಥಿಗಳಿಗೆ ಈ ಒಂದು ಫ್ರೀ ಕೋಚಿಂಗ್ ವಿವಿಧ ಹುದ್ದೆಗಳಿಗೆ ಪೂರ್ವಭಾವಿ ತರಬೇತಿಗೆ ಸೆಲೆಕ್ಷನ್ ಮಾಡ್ಕೊಳ್ಳೋದಕ್ಕೆ ಒಂದು ಏನು ಫ್ರೀ ಕೋಚಿಂಗ್ ಎಕ್ಸಾಮ್ನ CET ಏನಿತ್ತು, ಸೊ ಆ ಒಂದು CET ಎಕ್ಸಾಮ್ನಲ್ಲಿ ಕೇಳಿದಂತಹ ಪ್ರಶ್ನೆ ಪತ್ರಿಕೆಯ ಸರಿ ಉತ್ತರಗಳನ್ನು, ಸಂಭವನೀಯ ಸರಿ ಉತ್ತರಗಳನ್ನು ನಿಮಗೋಸ್ಕರ ಅನಲೈಸಿಸ್ ಮಾಡುವಂಥ ಪ್ರಯತ್ನ ಈ ವಿಡಿಯೋದಲ್ಲಿ ಆಗುತ್ತೆ. ಸೊ ಯಾರೆಲ್ಲ ಎಕ್ಸಾಮ್ನ ಬರೆದಿದ್ರಿ, ಯಾವುದೆಲ್ಲ ಈ ಒಂದು ಪ್ರಶ್ನೆಗಳಿಗೆ ಯಾವುದೆಲ್ಲ ಉತ್ತರಗಳು ಸರಿಯಾಗುವಂತಹ ಸಾಧ್ಯತೆ ಇದೆ ಎನ್ನುವಂತಹ ಒಂದು ಐಡಿಯಾ ಸಿಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು KEA ಹಾಗೂ ವಿವಿಧ ನೇಮಕಾತಿಗಳ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, ಮೊಟ್ಟ ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಳಿ, ನಮ್ಮ ಬಳಿ ಇರುವಂಥ ಪ್ರಶ್ನೆ ಪತ್ರಿಕೆ ಸೀರೀಸ್ ನಂಬರ್ A1. Okay, ಪ್ರಶ್ನೆ ಪತ್ರಿಕೆ ಸೀರೀಸ್ ನಂಬರ್ A1 ಇದೆ. ಸೊ ಹಾಗಾಗಿ ಮೇಕ್ ಶೋರ್ that ನಿಮ್ಮ ಬಳಿ ಯಾವುದು ಕ್ವಶನ್ ಪೇಪರ್ ಇದೆ ಅನ್ನೋದನ್ನು ನೋಡಿಕೊಂಡು ನಾವು ಓದುತ್ತಿರುವಂಥ ಪ್ರಶ್ನೆ ಎಲ್ಲಿದೆ ಅಂತ ಟಿಕ್ ಮಾಡಿಕೊಂಡು ನೀವೇನು ಮಾಡಿ ಯಾವುದು ಕರೆಕ್ಟು ಯಾವುದು ರಾಂಗ್ ಅನ್ನೋದನ್ನು ಟಿಕ್ ಮಾಡ್ಕೋಬೋದು. ಓಕೆ ಆಸ್ಪಿರೆಂಟ್ಸ್, ಸೊ ಮೊಟ್ಟ ಮೊದಲನೇದಾಗಿ ಮೊಟ್ಟ ಮೊದಲ ಕ್ವಶನ್ ನೋಡ್ತಾ ಇರ್ಬೋದು. ಭಾರತೀಯ ನೌಕಾಪಡೆಯು ಇತ್ತೀಚೆಗೆ INSV Kaundinya ಸೇರ್ಪಡೆಗೊಳಿಸಿದೆ. ಇದಕ್ಕೆ ಸಂಬಂಧಿಸಿದಂತೆ ಈ ಕೆಳಕಂಡ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಇದೆ. ಸೊ ಇದಕ್ಕೆ ರೈಟ್ ಆಪ್ಷನ್ ಹೇಳೋದಾದ್ರೆ ಆಪ್ಷನ್ ನಂಬರ್ 2 BCD ಮಾತ್ರ ಅಂತೇನಿದೆ, ಅದು BCD ಮಾತ್ರ ಅಂತೇನಿದೆ, ಇದು ಏನಾಗುವಂಥ ಸಾಧ್ಯತೆ ಇದೆ, ರೈಟ್ ಆಗುತ್ತೆ ನೋಡಿ. ಹಾಗೆ ಎರಡನೇ ಒಂದು ಪ್ರಶ್ನೆ ನೋಡೋದಾದ್ರೆ, ಇತ್ತೀಚೆಗೆ ಈ ಕ್ಯಾರಿಕೋಮ್ ಸುದ್ದಿಯಲ್ಲಿದ್ದು ಇದಕ್ಕೆ ಸಂಬಂಧಿಸಿದಂತೆ ಈ ಕೆಳಕಂಡಂಥ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಇದೆ. ಸೊ ಹೇಳಿಕೆಗಳನ್ನು ನೀವು ನೋಡ್ತಾ ಇರ್ಬೋದು. ಸೊ ಇಲ್ಲಿ ಸರಿ ಉತ್ತರಗಳನ್ನು ಮಾತ್ರ ಡಿಸ್ಕಸ್ ಮಾಡೋಣ. ಇಲ್ಲಿ ಆಪ್ಷನ್ 3 ಏನಾಗುತ್ತೆ, ಸರಿಯಾಗುವಂತಹ ಸಾಧ್ಯತೆ ಇದೆ. ಓಕೆ ಆಸ್ಪಿರೆಂಟ್ಸ್, ನೆಕ್ಸ್ಟ್ ಮೂರನೇ ಪ್ರಶ್ನೆ, ಅಂತಾರಾಷ್ಟ್ರೀಯ ಸೋಲಾರ್ ಅಲಯನ್ಸಸ್ ISAಗೆ ಸಂಬಂಧಿಸಿದಂಥ ಈ ಹೇಳಿಕೆಗಳನ್ನು ಪರಿಗಣಿಸಿ. ಸೊ ಇಲ್ಲಿ 4 ಆಪ್ಷನ್ ಕೊಟ್ಟಿದ್ದಾರೆ. ಮೇಲಿನ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಕೇಳಿದ್ರು. ಸೊ ಆಪ್ಷನ್ 4 B ಮಾತ್ರ ಅಂತೇನಿದೆ ಅದು. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ, ಇತ್ತೀಚೆಗೆ ಈ ಚಾಗೋಸ್ ದ್ವೀಪಗಳು ಈ ಕೆಳಗಿನ ಯಾವ ಕಾರಣಕ್ಕೆ ಸುದ್ದಿಯಲ್ಲಿವೆ? ಸೊ ಇಲ್ಲಿ 4 ಆಪ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ರೈಟ್ ಆಪ್ಷನ್ ನೋಡಿ, ಎರಡನೇದು, ಈ ದ್ವೀಪದ ಆಡಳಿತ ಯುನೈಟೆಡ್ ಕಿಂಗ್ಡಮ್ನಿಂದ ಮಾರಿಷಸ್ಗೆ ಬದಲಾಗಿರುವುದರಿಂದ ಮಾರಿಷಸ್ ಈ ದ್ವೀಪದ ಮೇಲೆ ಸಾರ್ವಭೌಮತೆಯನ್ನು ಪಡೆದಿದೆ ಅಂತೇನಿದೆ ಅದು. ಐದನೇ ಪ್ರಶ್ನೆ, ಜಿನಿವಾದಲ್ಲಿ ಇತ್ತೀಚೆಗೆ ನಡೆದ 78ನೇ ವಿಶ್ವ ಆರೋಗ್ಯ ಸಭೆಯಲ್ಲಿ ಈ ಕೆಳಕಂಡ ಎಷ್ಟು ಪೂರ್ವ ಆಫ್ರಿಕಾ ದೇಶಗಳು ಕಾಲಾ ಅಜಾರ್ ಅಂದರೆ ಈ ವಿಸರಲ್ ಏನು ಇದೆ ರೋಗ ನಿರ್ಮೂಲನೆಗಾಗಿ ಪರಸ್ಪರ ಒಡಂಬಡಿಕೆಗೆ ಸಹಿ ಹಾಕಿವೆ ಅಂತ ಏನಿದೆ, ಇದಕ್ಕೆ ರೈಟ್ ಆಪ್ಷನ್ ಮೇಲಿನ ಎಲ್ಲವು, ಸೊಮಾಲಿಯಾ, ಇಥಿಯೋಪಿಯಾ, ಸೌತ್ ಸೂಡಾನ್ ಹಾಗೆ ಸೂಡಾನ್ ಮತ್ತು ಡಿಜಿಬೌಟಿ.
ಆರನೇ ಪ್ರಶ್ನೆ ನೋಡಿ, ಇತ್ತೀಚೆಗೆ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಸುದ್ದಿಯಲ್ಲಿತ್ತು, ಈ ಕೆಳಕಂಡ ಹೇಳಿಕೆಗಳನ್ನು ಪರಿಗಣಿಸಿ ಅಂತಿದೆ. ಸೊ ಇಲ್ಲಿ 4 ಆಪ್ಷನ್ ಇದೆ, ಯಾವ ಹೇಳಿಕೆ ಸರಿ ಇದೆ ಅಂತೇಳಿ ಕೇಳಿದರೆ ನಾಲ್ಕನೇದು, ಒಂದು ಮಾತ್ರ ಸರಿ ಇದೆ. ನೆಕ್ಸ್ಟು ಏಳನೇದು, United State Agencies for International Development Aid US ಏಡ್ಗೆ ಸಂಬಂಧಿಸಿದಂಥ ಹೇಳಿಕೆಗಳನ್ನು ಪರಿಗಣಿಸಿ. ಸೊ ಯಾವುದು ಸರಿಯಾಗಿದೆ ಅಂತೇಳಿ ಕೇಳಿದ್ರು, ಎರಡನೇದು, ಮೂರು ಮಾತ್ರ ಸರಿಯಾಗಿದೆ. ಎಂಟನೇ ಪ್ರಶ್ನೆ, 2025ರಲ್ಲಿ ಕರ್ನಾಟಕದ ಈ ಕೆಳಕಂಡ ಯಾವೆಲ್ಲ ರೈಲ್ವೆ ನಿಲ್ದಾಣಗಳನ್ನು ಅಮೃತ್ ರೈಲ್ವೆ ನಿಲ್ದಾಣಗಳನ್ನಾಗಿ ಮರು ಅಭಿವೃದ್ಧಿಪಡಿಸಲಾಗುತ್ತಿದೆ? ಸೊ ಇದಕ್ಕೆ ರೈಟ್ ಆಪ್ಷನ್ ನೋಡಿ, ಆಪ್ಷನ್ ನಂಬರ್ 3, 4 ಮಾತ್ರ ಏನಾಗುತ್ತೆ ಇಲ್ಲಿ ಸರಿಯಾಗುತ್ತೆ. ನೆಕ್ಸ್ಟು ಒಂಬತ್ತನೇದು, ಕೇರ್ ಎಡ್ಜ್ ಸ್ಟೇಟ್ ಶ್ರೇಯಾಂಕಗಳು 2025ಕ್ಕೆ ಸಂಬಂಧಿಸಿದಂತೆ ಹೇಳಿಕೆಗಳನ್ನು ಪರಿಗಣಿಸಿ. ಒಂಬತ್ತನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವುದಾಗುವಂಥ ಸಾಧ್ಯತೆ ಇದೆ? ಮೂರನೇದು, ಕೇವಲ 2 ಮಾತ್ರ ಅಂತೇನಿದೆ ಅದು. ನೆಕ್ಸ್ಟ್ ಬಿ ಸ್ಮೈಲ್ ಎಂದರೇನು ಅಂತ ಇದೆ. ಇದಕ್ಕೆ 10ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವುದಾಗುತ್ತೆ ನೋಡಿ, ಒಂದನೇದು, ಬೆಂಗಳೂರಿನಲ್ಲಿ ಏನು ಒಂದು ಸ್ಪೆಷಲ್ ಪರ್ಸನಲ್ ವೆಹಿಕಲ್ SPV ಇದೆ, ಅದನ್ನ ಬಿ ಸ್ಮೈಲ್ ಅಂತ ಹೇಳಿ ಕರೀತಾ ಇದ್ದಾರೆ. ನೆಕ್ಸ್ಟ್ 11ನೇ ಪ್ರಶ್ನೆ, ಕರ್ನಾಟಕದ ಪ್ಲಾಟ್ಫಾರ್ಮ್ ಬೇಸ್ಡ್ ಗಿಗ್ ವರ್ಕರ್ಸ್ ಏನು ಒಂದು ಆಕ್ಟ್ ಮಾಡಿದ್ದಾರೆ ಬಿಲ್ಲನ್ನು, ಇದಕ್ಕೆ ಸಂಬಂಧಿಸಿದಂತೆ ಹೇಳಿಕೆಗಳು ಯಾವುದು ತಪ್ಪಾಗಿದೆ ಅಂತೇಳಿ ಹೇಳಿದ್ದಾರೆ. ಸೊ ಮೇಲಿನ 3 ಕರೆಕ್ಟ್ ಇದೆ, ನಾಲ್ಕನೇದು ಮಾತ್ರ ಏನಾಗುತ್ತೆ ಇಲ್ಲಿ ರಾಂಗ್ ಆಗುತ್ತೆ. So option number 4 is the right answer. 12ನೇ ಪ್ರಶ್ನೆ, ಭಾರತ ವಿದೇಶಗಳೊಂದಿಗೆ ನಡೆಸುತ್ತಿರುವ ಏನೋ ಒಂದು ಮಿಲಿಟರಿ ಎಕ್ಸಸೈಸಸ್ ಇದೆ. ಸೊ ಯಾವ ಕವಾಯತ್ತು ಜೊತೆಗೆ ದೇಶದ ಹೆಸರನ್ನ ನೀವು ಅಲ್ಲಿ ಜೋಡಿಸ್ಬೇಕಾಗಿತ್ತು. ಇದಕ್ಕೆ ಆಪ್ಷನ್ ನಂಬರ್ 2 ಕರೆಕ್ಟ್ ಆಗುತ್ತೆ ನೋಡಿ, ಆಪ್ಷನ್ ನಂಬರ್ 2. ನೆಕ್ಸ್ಟ್ 13ನೇ ಪ್ರಶ್ನೆ, ಹಿಂದೂ ಮಹಾಸಾಗರ ವ್ಯಾಪ್ತಿಯಲ್ಲಿ ಈ ಕೆಳಕಂಡ ಬಂದರುಗಳನ್ನು, ಪೋರ್ಟ್ಗಳನ್ನು ನೀವು ಹೆಸರಿಸಬೇಕು, ಬಂದರಿನ ಹೆಸರು ಮತ್ತೆ ದೇಶ. 13ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಆಪ್ಷನ್ ನಂಬರ್ 2 ಆಗುತ್ತೆ. ನೆಕ್ಸ್ಟ್ 14ನೇ ಪ್ರಶ್ನೆ, ಜುಲೈ 2025ರಲ್ಲಿ Defence Electronics Application Laboratory DEL so ಎರಡು ಸುಧಾರಿತ ಸಂವಹನ ಸಂಸ್ಥೆಗಳ ಮೈದಾನ ಪರೀಕ್ಷೆಯನ್ನು ಯಶಸ್ವಿಯಾಗಿ ಈ ಕೆಳಗಿನ ಯಾವ ಸ್ಥಳದಲ್ಲಿ ನಡೆಸಿತು ಅಂತ ಇದೆ. ರೈಟ್ ಆಪ್ಷನ್ ಜೋಶಿಮಠ, ಉತ್ತರಾಖಂಡ್. 15ನೇ ಪ್ರಶ್ನೆ, ಜೂನ್ 18, 2025ರಂದು ನಿಧನರಾದ ಪ್ರಸಿದ್ಧ ಪರಿಸರ ಶಾಸ್ತ್ರಜ್ಞ, ಲೇಖಕ, ಪದ್ಮಶ್ರೀ ಪುರಸ್ಕೃತರಾಗಿದ್ದ ಮಾರುತಿ ಚಿಂತಪಲ್ಲಿ ಏನೆಂದು ಜನಪ್ರಿಯರಾಗಿದ್ದರು? ಅರಣ್ಯ ಋಷಿ, ಆಪ್ಷನ್ ನಂಬರ್ 2. 16ನೇ ಪ್ರಶ್ನೆ, ಪುಣೆಯಲ್ಲಿರುವ Inter University Centre for Astronomy and Physics IUCAA ಅದರ ಸಂಸ್ಥಾಪಕ ನಿರ್ದೇಶಕರು ಯಾರು ಅಂತ ಕೇಳಿದ್ರು. ಆಪ್ಷನ್ ನಂಬರ್ 3 ಜಯಂತ್ ವಿಷ್ಣು ನಾರಳಿಕರ್. 17ನೇ ಪ್ರಶ್ನೆ, ಕೆಳಗಿನ ಯಾವ ಪುಸ್ತಕಗಳು ಭಾನು ಮುಷ್ತಾಕ್ ಏನಿದ್ದಾರೆ ಅವರಿಂದ ಬರೆಯಲ್ಪಟ್ಟಿದೆ ಅಂತ ಇದೆ. ಸೊ ರೈಟ್ ಆಪ್ಷನ್ ನೋಡಿ 3 ಆಗುತ್ತೆ, ABC, ಎದೆಯ ಹಣತೆ, ಹೆಜ್ಜೆ ಮೂಡಿದ ಹಾದಿ, ಬೆಂಕಿ ಮಳೆ. ನೆಕ್ಸ್ಟ್ 18ನೇ ಪ್ರಶ್ನೆ, ಇತ್ತೀಚೆಗೆ ಭಾರತದ ಚುನಾವಣಾ ಆಯೋಗ 345 ರುಪ್ಸ್ ಅಂತ ಹೇಳ್ತಿದ್ದಾರೆ. ಸೊ ಇವುಗಳನ್ನು ಪಟ್ಟಿಯಿಂದ ಹೊರಹಾಕುವ ಉಪಕ್ರಮವನ್ನು ಆರಂಭಿಸಿದೆ. ರುಪ್ಸ್ ಅನ್ನು ವಿಸ್ತರಣೆ ಮಾಡಿ ಬರೀರಿ ಅಂತ ಹೇಳಿದರು. ಸೊ ಮೊಟ್ಟ ಮೊದಲ option registered unrecognised political parties ಅಂತ ಏನಿದೆ ಅದು. 19ನೇದು, ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ISSಗೆ ಹೋದ ಆಕ್ಸಿಮ್ 4 ಮಿಷನ್ನಿನ ತಂಡವು ಈ ಕೆಳಗಿನ ಯಾವ ಗಗನಯಾನಿಗಳನ್ನು ಒಳಗೊಂಡಿತ್ತು? ಯಾವ ರಾಷ್ಟ್ರದ ಗಗನಯಾನಿಗಳು?
ಸೊ ಇದಕ್ಕೆ ರೈಟ್ ಆಪ್ಷನ್ 2 ಆಗುತ್ತೆ, ABDE ಅಂತೇನಿದೆ ಅದು. 20ನೇ ಪ್ರಶ್ನೆ, ಇತ್ತೀಚೆಗೆ ಭಾರತದ ಕೇಂದ್ರ ಕ್ಯಾಬಿನೆಟ್ ರಾಷ್ಟ್ರೀಯ ಕ್ರೀಡಾ ನೀತಿ 2025 ಅನುಮೋದನೆಗೊಳಿಸಲಾಯಿತು. ಇದು ಈ ಮುಂಚೆ ಇದ್ದಂಥ ಯಾವ ಕ್ರೀಡಾ ನೀತಿಗೆ ಬದಲಾಗಿ ಜಾರಿಯಲ್ಲಿದೆ ಅಂತೇಳಿ ಕೇಳಿದರೆ, ಸೊ ರೈಟ್ ಆಪ್ಷನ್ 4, ರಾಷ್ಟ್ರೀಯ ಕ್ರೀಡಾ ನೀತಿ 2001 ಅಂತೇನಿದೆ ಅದು. ನೆಕ್ಸ್ಟ್ 21ನೇ ಪ್ರಶ್ನೆ, ಇತ್ತೀಚೆಗೆ ಭಾರತ ಜನ್ ಅಂತ ಏನು ಒಂದು ಸುದ್ದಿಯಲ್ಲಿತ್ತು. ಹಾಗಾದ್ರೆ ಭಾರತ್ ಜನ್ ಅಂತಂದ್ರೆ ಏನು ಅಂತ ಕೇಳಿದರೆ ಆಪ್ಷನ್ ನಂಬರ್ 1, ಇದು ಸ್ವದೇಶಿಯಾಗಿ ನಿರ್ಮಿಸಲು ಆಗಿರುವಂತಹ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ LLM ಆಗಿರುತ್ತೆ. 22ನೇ ಪ್ರಶ್ನೆ, ಈ ಒಂದು ಟೈಗರ್ ರಿಸರ್ವ್ ಹಾಗೆ ಯಾವ ಸ್ಟೇಟಲ್ಲಿದೆ ಜೋಡಿಸಬೇಕಾಗಿತ್ತು. 22ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಆಪ್ಷನ್ ನಂಬರ್ 4. ನೆಕ್ಸ್ಟ್ 23ನೇ ಪ್ರಶ್ನೆ, ಇತ್ತೀಚೆಗೆ ಏನು ಅಂಚೆ ಇಲಾಖೆ ಏನಿದೆ ಧ್ರುವ ಎನ್ನುವಂತಹ ಒಂದು ನೀತಿ ದಾಖಲೆಯನ್ನು ಬಿಡುಗಡೆ ಮಾಡಿದೆ, ಇದರ ಅಂಶಗಳು ಏನೇನು ಅಂತ ಕೇಳಿದರೆ ಸೊ ರೈಟ್ ಆಪ್ಷನ್ ಯಾವುದಾಗುತ್ತೆ? ಆಪ್ಷನ್ ನಂಬರ್ 4, ಮೇಲಿನ ಎಲ್ಲವು. ನೆಕ್ಸ್ಟು, ಕರ್ನಾಟಕ ಶುದ್ಧ ಗಾಳಿ ಕ್ರಿಯಾ ಯೋಜನೆ 2025ಕ್ಕೆ ಸಂಬಂಧಿಸಿದಂತೆ ಈ ಕೆಳಕಂಡ ಯಾವ ಹೇಳಿಕೆಗಳು ಸರಿಯಾಗಿವೆ? ಆಯಿತಾ, ಇದಕ್ಕೆ ರೈಟ್ ಆಪ್ಷನ್ನ ಹೇಳೋದಾದರೆ ಆಪ್ಷನ್ ನಂಬರ್ 1, ಮೇಲಿನ ಎಲ್ಲವು. ನೆಕ್ಸ್ಟ್ 25ನೇ ಪ್ರಶ್ನೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಇತ್ತೀಚೆಗೆ ಪಾವತಿ ನಿಯಂತ್ರಣ ಮಂಡಳಿ PRB ಅನ್ನು ಎಸ್ಟಾಬ್ಲಿಷ್ ಮಾಡಿದೆ. ಇದಕ್ಕೆ ಸಂಬಂಧಿಸಿದ ಹೇಳಿಕೆಗಳನ್ನು ಪರಿಗಣಿಸಿ. ಸೊ ಇದಕ್ಕೆ ರೈಟ್ ಆಪ್ಷನ್ ಯಾವುದಾಗುತ್ತೆ? ಕೇವಲ 3 ಹೇಳಿಕೆಗಳು ಮಾತ್ರ, ಆಪ್ಷನ್ ನಂಬರ್ 2. ಸೊ ಇದಾಗಿತ್ತು ಏನು 19 ಜುಲೈ 2025ಕ್ಕೆ ಫ್ರೀ ಕೋಚಿಂಗ್ ಏನಿತ್ತು KEA examination authority ಕಡೆಯಿಂದ. ಸೊ ಅದರ ಒಂದು CETಯ ಸರಿ ಉತ್ತರಗಳು ಆಸ್ಪಿರೆಂಟ್ಸ್. ಇನ್ನು ಉಳಿದಂತಹ ಒಂದು ಪ್ರಶ್ನೆ ಉತ್ತರಗಳಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೋಸ್ಕರ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೇವೆ ಅಂತ ಹೇಳ್ತಾ, ಈ ರೀತಿ ಅನೇಕ ಅಪ್ಡೇಟ್ನ ಪಡೆಯೋಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. I wish you all the best. ಹಾಗೆ ಇಲ್ಲಿ ಡಿಸ್ಕಸ್ ಮಾಡಿದಂತಹ ಕೀ ಆನ್ಸರ್ಸ್ಗಳು ಸಂಭವನೀಯ ಆಗಿರುತ್ತೆ, ಸರಿನಾ? ಒಂದು ಏನು ಪ್ರೊಬ್ಯಾಬಿಲಿಟಿಯ ಮೇಲೆ ಹಾಗೆ ವರ್ಕನ್ನು ಮಾಡಿಕೊಂಡು ಸೊ ಸರಿ ಉತ್ತರಗಳನ್ನು ಕೊಟ್ಟಿರ್ತೇವೆ. ಬಟ್ ಸರ್ಕಾರದ ಕಡೆಯಿಂದ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಕಡೆಯಿಂದ ಇದೇ ವಾರದಲ್ಲಿ ಏನಾಗುತ್ತೆ, ಕೀ ಆನ್ಸರ್ ರಿಲೀಸ್ ಆಗುತ್ತೆ. ಅಲ್ಲಿ ಕೊಡುವಂತಹ ಕೀ ಆನ್ಸರ್ಸ್ಗಳೇ ಫೈನಲ್ ಆಗಿರ್ತವೆ. ಬಟ್ ಇದೇನಂತಂದರೆ ಯಾವೆಲ್ಲ ಕರೆಕ್ಟ್ ಆಗಿದೆ, ಯಾವುದೆಲ್ಲ ರಾಂಗ್ ಆಗುವಂಥ ಸಾಧ್ಯತೆ ಇದೆ ಅನ್ನುವಂಥ ಒಂದು ಅನಲೈಸಿಸ್ ಆಗಿರುತ್ತೆ. I wish you all the best. God bless you all.